ಯವ್ವ.
ಏನಪ್ಪ?
ಯವ್ವ, ಗಿರ್ಜಿ ಹೊಟ್ಟೆದಳವೆ.
ಹೌದಾ? ಆಗಲಪ್ಪ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ಅವ್ರಪ್ಪ ಅವ್ರ ಹೋಗು ಫೋನ್ ಹಚ್ಚಿ ಹೇಳ್ಬೇಕು. ಅವ್ರಪ್ಪ ಗೊತ್ತಾದ್ರೆ ಭಾಳ ಖುಷಿ ಪಡ್ತಾರ. ನಾ ಈಕಿ ಎಂತದ ಕಾರ್ಡ್ ತರಿಸಿ ಪರೀಕ್ಷೆ ಮಾಡಿಸಿದ್ಲು. ದವಾಖಾನಿಗೆ ಇವತ್ತು ಹೋಗಿ ಬರೋಣ ಅಂತ ಬೇ, ಏನಂತಿ?
ಹೋಗಿ ಬರ್ರಿಪ್ಪ, ಹೋಗಿ ಬರ್ರಿ, ದವಾಖಾನಿಗೆ ಹೋಗಿ ಬರ್ರಿ. ಅಕ್ಕಿಗೆ ಹೊಸ್ ದಿನ ವಿಶ್ರಾಂತಿ ಬೇಕು. ಇಲ್ಲೇ ಒಂದ ಸಮನ ಕೆಲಸ ಆಗತ್ತೈತಿ. ಒಂದು ವಾರದ ಮಟ್ಟಿಗೆ ಬೇಕಾರ ಅವ್ರ ಓನ್ ಮನೆಗೆ ಹೋಗಿ ಬರ್ವಳ್ಳಕ್ಕ, ಏನಂತಿ? ಅಲ್ಲಮ್ಮ, ಇಲ್ಲೇ ಇರ್ತೇನೆ ಬಿಡ್ರಿ ನಾ, ಮತ್ತೆ ಅಲ್ಯಾಕೆ ಹೋಗ್ಲಿ?
ಯವ್ವ, ಅಲ್ಲಿ ಹೋದ್ರೆ ಇನ್ನೂ ಹೆಚ್ಚಿಗೆ ಕೆಲಸ ಆಕತಿಕಿ. ಯಾಕಂದ್ರೆ ಇಲ್ಲಾದ್ರೆ ಇನ್ನೂ ನಾನು ನೀನು ಇದು ಮಾಡ್ತೀವಿ, ಅವ್ರ ಚಿಗೋ ಬರಬರಿ ಇಲ್ಲಿ ಬಿಡ್ಬೇ, ಜಗ್ ಕೆಲಸ ಹಸ್ತಾಳಕಿ.
ಏ, ಈ ಹೊತ್ತಿಗೆ ಏನಿಸ್ತಾರ? ಎಷ್ಟಾದ್ರೂ ತಾಯಿ ಅನ್ನೋದು ಇರ್ತೈತಿ, ಅವ್ರ ಅಪ್ಪ ಇರ್ತಾರಿಲ್ಲ. ಒಂದು ವಾರ ಕಳಿಸ್ ಬಾ ಪಾಪ, ಹೋಗಿ ಬರ್ರಿ. ಹೌದತ್ಕೆಮ್ಮ, ನೀವು ಒಂದು ವಾರ ಇಲ್ಲೇ ಇದ್ರೆ ಬರೀ ಕೆಲಸನ ಮಾಡ್ತೀರಿ. ಒಂದು ವಾರದ ಮಟ್ಟಿಗೆ ಸ್ವಲ್ಪ ಆರಾಮಾಗಿ ಹೋಗಿ ಬರ್ರಿ. ಯಾಕೆ ಹಂಗೆ ಒಲ್ಲೆ ಒಲ್ಲೆ ಅಂತೀರಿ? ಹೋಗಿ ಬರ್ರಿ. ಹ್ಞೂ, ಹೋಗಿ ಬರ್ತೇನೆ. ನನಗೂ ಯಾಕ ನಮ್ಮ ಅಪ್ಪನ ನೋಡ್ಬೇಕು, ನಮ್ಮ ಅಪ್ಪನ ಜೋಡಿ ಇರ್ಬೇಕು ಅನ್ಸಾಕತ್ತೈತಿ. ಪಾಪ ನಮ್ಮಪ್ಪ ನನ್ನ ನೆನೆಸ್ಕೊಂತೈತೆ ಏನೋ. ಇಲ್ಲೇ ಅದನ್ನ ಬರೇ ಒಂದು ವಾರ ಇದ್ದು ಬರ್ತೀನಿ ಅತ್ತಿಯರ. ಆತವ, ಹೋಗಿ ಬಾ.
ಕಾಲು ಒಂಚೂರು ಈ ಕಡೆ ತಿರುಗಿಸವ, ಕರೆಕ್ಟ್ ಆಗೈತೆ ನೋಡೋಣ. ಭಾಳ ದಿನ ಆತು ನಿಂದು ಕಾಲು ಒಂಚೂರು ವಿಶ್ರಾಂತಿ ಒಳಗ ಇದ್ದು.
ಹಾಂ ನೋಡ್ಲಾ, ಅಲ್ಲ ಒಂಚೂರು ಕಾಲಿಗೆ ಬಲ ಬಂದದಪ್ಪ. ಅಯ್ಯೋ ದೇವ್ರೇ, ನಾನೇನು ಜೀವನ ಪೂರ್ತಿ ಹಿಂಗೆ ಹಾಸಿಗೆಗ ಬಿದ್ದಿರ್ಬೇಕನ್ನೋ ಅಂತ ಮಾಡಿದ್ದೆ.
ಅಡ್ಡಿಲ್ಲ ಅಡ್ಡಿಲ್ ಬೇ. ಅವ್ವ ಅಕ್ಕ ಭಾಳ ಚಲೋ ನೋಡ್ಕೊಂಡ್ಲಿ ನಿನ್ನ, ಅಂದಲ್ಲೇ ಇಷ್ಟ ಆರಾಮದಿ. ಅಲ್ಲಿ ನಮ್ಮ ಮನ್ಯಾಗಾಗಿದ್ರ, ಅದು ಇಕ್ಕಿ ಕೈಯಾಗಾಗಿದ್ರ ಎದ್ದು ಓಡಾಡಿ ಏನಾಗಿರ್ತಿದ್ದೆ ಇಷ್ಟೊತ್ತಿಗೆ.
ಮಾವ, ಏನ ಹಿಂಗೆ ಮಾತಾಡೋದು ತಲೆ ಕಡ್ದೈತಿ ಯಾಕ? ನಾನು ಇಲ್ಲಿ ಚಲೋ ನೋಡ್ಕೊಂಡಿಲ್ಲನ ಒಮ್ಮಮ್ಮನ್ನ? ಆ ಬಾರಿ ನಿಂದ ಕತಿ ಅತ್ತಾಗ. ಅದು ಬಿಡ್ಲಾ, ಹೋಗ್ಲಿ.
ಏನ್ ಆರಾಮ್ ಕುಂತ್ಬಿಟ್ಟಿರಿ ಹೊಸರು?
ಏನಿಲ್ಲ ಮಾವ, ಹಂಗ ಅವನ್ ಕಾಲು ಆರಾಮಾಗೈತಲ್ಲ, ಅದನ್ನ ನೋಡಾತಿದ್ವಿ. ಅಂದಂಗ ನೀ ಮಾವ ಬೆಳಗ್ಗೆ ಹೋದವ ಈಗ ಬರಾಕತ್ತಿಲ್ಲ, ಎಲ್ಲಿ ಹೊಲಕ್ಕೆ ಹೋಗಿದ್ದೆ? ಆ?
ಇಲ್ಲಪ್ಪ, ಆ ಬಸವನ ಅಂಗಡಿಗೆ ಇವತ್ತ ಪುರೆ ಶುಕ್ರವಾರ ಶುಕ್ರವಾರ ಬೆಳಗ್ಗೆ ದೌಡ್ ಮಾಡ್ತಾಳಕಿ. ಅದಕ್ಕೆ ಪುರಿ ಅಲ್ಲಿ ಇವತ್ತ ಒಂದೆರಡು ಪ್ಲೇಟ್ ಮಸ್ತ್ ಪುರಿ ತಿಂದು ಬಂದ್ನಪ್ಪ. ಈಗ ಒಂಚೂರು ಜನ್ಮಕ್ ಸುಖ ಅನಿಸ್ತು, ಸಮಾಧಾನ ಆತ್ ನೋಡು. ಏನ್ ಮಾಡ್ತಾಳು ಮರೆ ಆಕಿ ಪುರಿ, ಅಬ್ಬಬ್ಬಬ್ಬ! ಬಸವನ ಅಂಗಡಿಯಾಗ ಪುರಿ ತಿನ್ಬೇಕಂದ್ರ ಅಷ್ಟು ಮಸ್ತ್ ಇರ್ತೈತಿ ನೋಡೋದು. ಅದನ್ ತಿನ್ನಾಕ ಹೋಗಿದ್ನೆ, ಹಂಗ ಮಾತಾಡ್ಕೊಂಡ್ ಕುಂತ್ವಿ. ಅಂದಂಗ ಈಕಿನ ಅವ ದೇವಣ್ಣ ಕೇಳಕತ್ತಿದ್ ನೋಡು. ಅಂದ್ರೆ ದೇವಣ್ಣ ಕೇಳಕತ್ತಿದ್ದ ಅಂದ್ರೆ ಮಾತಿಗ್ ಬಂದ್ ಕೇಳಿದ, ಎಂದ್ ಅಣ್ಣ ಮತ್ತೆ ಮಗಳದು ಕುಬಸ ಎರಡು ಹೆಣ್ಮಕ್ಳದು ಜೊತೆಗೆ ಮಾಡ್ತೀಯಾ ಹೆಂಗ ಅಂತೇಳಿ.
ನಮ್ಮ ಮಕ್ಕಳು ಕುಬ್ಸದ್ ಚಿಂತೆ ಅವಂಗೆ ಎದಕ್ಕೆ ರೀ?
ಅವ ಹೊಸ್ದಾಗಿ ಶಾಮಿಯಾನ ಇದು ಮಾಡ್ಕೊ, ಅದ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿಲ್ಲನು, ಶಾಮಿಯಾನ ಬಾಡಿಗೆ ಕುಡುದು ಅವು. ಮತ್ತೀಗ ಕುಬ್ಸ ಗಿಬ್ಸ ಮಾಡಿದ್ವಿ ಅಂದ್ರೆ ತಂದು ಹಾಕ್ತೇವಲ್ಲ ಪೆಂಡಾಲ ಬಾಗಲಾಗ, ಅದಕ್ಕೆ ಕೇಳಿದ, ಏನಣ್ಣ ಯಾವಾಗ ಮಾಡ್ತೀರಿ, ಎರಡು ಮಕ್ಳ ಜೊತೆಗೆ ಮಾಡ್ತೀರಿ, ಬೇರೆ ಬೇರೆ ಮಾಡ್ತೀರಿ, ಎಂದ್ ಇಟ್ಕೊಂಡಿರಿ ಅಂತೇಳಿ.
ಓ, ಅಂದ್ರೆ ಅವಂಗ ಹೇಳಿದ್ರೆ ಅವನ ಬಂದು ಹಾಕವಂತನ. ಅಲ್ಲಿ ಗಂಡಿನ ಮನೆ ಕಡೆ ಆತ, ಇಲ್ಲಿ ಆತ. ಹ್ಞೂ ಹ್ಞೂ, ಅಡ್ಡಿ ಇಲ್ಲ, ಅದಕ್ಕೆ ಕೇಳಿದ್ ನಾನು.
ಅಂದಂಗ ಅವ ಕೇಳೋದು ಒಂದ್ ರೀತಿ ಹೌದ್ರಿ, ಕುಬ್ಸ ಎಂದ ಮಾಡೋಣಂತ. ಕುಬ್ಸ ಅಂದ್ರೆ ಈಗ ಸುಮಾರು ರೊಕ್ಕ ಖರ್ಚಾಕತಿ ಈಗ. ಕುಬ್ಸಕ್ಕೆ ಸುಮಾರು ರೊಕ್ಕ ಬೇಕೀಗ.
ಹ್ಞೂ ಮತ್ತ ಅಲ್ಲ, ಸುಮಾರು ರೊಕ್ಕ ನಮ್ದೇ ಖರ್ಚಾಕತ್ತುಗ ಮಾಡ್ಬೇಕಾದ ಹುಡುಗನ್ ಕಡೆದವ. ಲೇ ಕುಬಸ ಏಂತಿದ್ ಮತ್ತೆ ಅದಕ್ಕೆ ರೊಕ್ಕ ಪಕ್ಕ ಹೊಂದಿಸ್ಲೇ, ನಿಮ್ಮನೆ ಕಡೆನ ಮಾಡ್ತೀಯ ನಮ್ಮನೆ ಕಡೆ ಮಾಡೋಣ? ಅಲ್ಲ, ನಿಮ್ಮನೆ ಕಡೆನ ಮಾಡಿದ್ರೆ ಚಲೋ ಆಗ್ತಿತ್ತಪ್ಪ. ಅಲ್ಲೇ ಒಂದ ಬತ್ತನ ಪೆಂಡಲ್ ಹಾಕ್ಸಿ ಅವ್ರಿಗೂ ಹೇಳ್ಬಿಡ್ತಿದ್ದೆ, ಒಂದ ಪೆಂಡಲ್ ಖರ್ಚಿನ್ಯಾಗ ಮುಗಿದ್ ಬಿಡ್ತಿತ್ತು.
ಅಲ್ಮವ, ಇವ್ರಿಬ್ರಿಗೆ ಒಂದು 10 ದಿನ ಪರ್ಕ್, 10-12 ದಿನ ಅಷ್ಟ ಪರ್ಕ್ ಇರೋದು. ನಾ ಹೇಳೋದಾದ್ರೆ ನಾನೊಂದಿಷ್ಟು ರೊಕ್ಕ, ನೀವು ಒಂದು ಎರಡು ಮಕ್ಳು ತೆರಪಿ ಒಂದಿಟ್ಟು ರೊಕ್ಕ, ಅವಂಗೂ ಹೇಳ್ತೇನೆ ನನ್ನ ದೋಸ್ತಗ, ಅವನು ಶಾಂತನ್ ಪರವಾಗಿ ಒಂದಿಟ್ಟು ರೊಕ್ಕ, ಎಲ್ಲರೂ ಮೂರು ಮಂದಿ ಹಾಕಿ ಒಂದ ಪೆಂಡಲ್ ಹಾಕ್ಸಿ ಎರಡು ಕುಂದ್ರು ಇವು ಎಲ್ಲ ಹಾಕ್ಸಿ ಮಂದಿ ಕರೆದು ಒಂದ ಊಟದ ಖರ್ಚಿನಾಗ ಎರಡು ಕುಬ್ಸ ಮುಗ್ದು ಹೋಗ್ಬಿಡ್ತತಿ. ಹೆಂಗಂತೀರಿ? ಮಾಡ್ಬಿಡ ನಾನು ಒಟ್ಟು ರೊಕ್ಕ ಬೇಕಾದ್ರೆ ನಾನು ಹೊಂಚೆ ಬಿಡ್ತೇನಂತ. ಈ ಎಲ್ಲ ಎರಡು ಕುಬ್ಸನು ಜೊತೆಗೆ ಮಾಡಿ ಮುಗಿಸ್ಬಿಡಣಂತ. ಏನಂತಿ ಮಾವ? ಹೌದಿಲ್ಲ? ಒಂದ ಊಟದ ಖರ್ಚಿನ ಮುಗಿದು ಹೋಗ್ಬಿಡ್ತತಿ. ಮೂರು ಮಂದಿ ರೊಕ್ಕ ಹಾಕಿದ್ರೆ ಈ ಯಾರಿಗೂ ತ್ರಾಸ ಆಗುದಿಲ್ಲ.
ನಾನು ಈ ಕುಬ್ಸಕ್ಕೆ ಒಪ್ಕೊಳಂಗಿಲ್ಲ ಅಷ್ಟೇ.
ಯಾಕ, ನಿನಗೇನ್ ಬಂತು ಕುಬ್ಸಕ್ ಒಪ್ಕೊಳಂಗಿಲ್ಲ ಅಂತಂದ್ರ?
ಹೌದ್ರಿ, ಹೌದ್. ಮತ್ತೆ ಅಲ್ಲ, ಆಕಿ ಆಕಿ ಅವ್ರದ್ದು ನಮ್ದು ಜೊತೆಗೆ ಮಾಡೋಣ ಅಂತೀರನ? ಅಕ್ಕ ತಂಗಿ ಜೊತೆಗೆ ಮಾಡೋದಕ್ಕೆ ನನಗೇನು ಬೇಜಾರಿಲ್ಲ, ಮಾಡ್ರಿ, ನಾನೇನ್ ಬೇಡ ಅನ್ನಲ್ಲ. ಆದ್ರೆ ಒಂದ್ ಕಂಡೀಷನ್ ಐತಿ, ನಾನು ಆಕಿದು ಒಂದೇ ಸಲ ಕುಬ್ಸ ಆಗ್ಬೇಕು ಅನ್ನೋ ನಿಮ್ ತಲೆಯಾಗಿದ್ರೆ ನಂಗೂ ತಾಳಿ ಚೇಂಜ್ ಮಾಡಿಸ್ರಿ.
ಏನ ತಾಳಿ ಚೇನ? ತಾಳಿ ಚೇನ್ ಮಾಡಿಸ್ಬೇಕಾ?
ಹೌದು ಮತ್ತ ಅಲ್ರಿ, ಕುಬ್ಸ್ದಾಗ ಒಂದ ಪೆಂಡಲ್ ಬಿಡ್ದಾಗ ಎರಡು ಕುರ್ಚಿ ಹಾಕ್ಸಿ ಇಬ್ರಿಗೂ ಕುಬ್ಸ ಮಾಡಿ ಮುಗಿಸ್ಬಿಡೋಣ ಅಂತ ಮಾತಾಡತ್ತೀರಿ. ನೀವು ಜೊತೆ ಕುಂದಿರ್ತೀರಿ ಬಿಡ, ನಿಮ್ ಗಂಡ ಮಕ್ಳದ ಯಾರು ನೋಡ್ತಾರ? ನಂದು ಹಾಕಿದ ಆಕಿಗೆ ನಕ್ಲೇಸು, ಆಕಿದು ಗಂಡ ತಂದು ಕೊಟ್ಟಿದ್ದು, ಆಮ್ಯಾಗ ಮದ್ವೆಗಿಂತ ಮುಂಚೆ ಕೊಡ್ಸಿದ್ನಲ್ಲ ಆಕಿ ಗಂಡ ನಕ್ಲೇಸ್ ಅದೈತಿ, ತಾಳಿ ಚೈನ್ ಐತಿ, ಕಿವ್ಯಾನು ತರ್ತಾರ ಅದಾವು. ಏನ್ ಈಗ ದುಡಿಯಾಕ ಬಳಿ ಗಿಳಿನೂ ಮಾಡಿಸ್ಕೊಂಡಾಳೋ ಏನೋ ಯಾರಿಗ್ ಗೊತ್ತ. ನಿನ್ನೆ ಏನೋ ಟೇಟಸ್ ಇಟ್ಟಂಗ ಆಗಿತ್ತಪ್ಪ, ಬಳಿನೂ ಮಾಡಿಸ್ಕೊಂಡಂಗ ಐತಿ. ಆದ್ರ ಅವು ಆಕಿ ಹೌದಲ್ಲ ಅಂತ ಗೊತ್ತಿಲ್ಲ, ನೋಡ್ಬೇಕು. ಅವು ಎಲ್ಲ ಹಾಕೊಂಡು ಆಕಿ ಭರ್ಜರಿ ಕುಂದಿರ್ತಾಳ, ನಾನು ಏನಿಲ್ದಂಗ ಗೌರಮ್ಮನಂಗ್ ಕೂತ್ ಬಿಡ್ತೇನೆ.
ಓ, ಇದು ಇದು ಸಮಸ್ಯೆ ಆಗಿರೋದೀಗ.
ಹೌದ್ರಿ ಮತ್ತೆ, ಹೌದು. ನಾವು ಒಂದ ಕಡೆ ಕುಬ್ಸ ಆಗ್ಬೇಕಂದ್ರೆ ನನಗೂ ಬೇಕಷ್ಟೇ ಎಲ್ಲ. ನನಗೂ ತಾಳಿ ಚೈನ್ ಕೊಡಿಸ್ರಿ, ನಕ್ಲೇಸ್ ಬೇಕಾದ್ರೆ ಒಂದ್ ಯಾವ್ದಾರ ಹಾಕೋತೇನೆ, ತಾಳಿ ಚೈನ್ ಅಂತೂ ಬೇಕೇ ಬೇಕು. ಎಲ್ಲ ಯಾವ್ದು ಇಲ್ದ ಕರಿಮಣಿ ಸರ್ದಾಗ ನಾನು ಕುಂದ್ರಂಗಿಲ್ಲ ಅಷ್ಟೇ.
ಅಕ್ಕ ನೋಡಿದಿ ನಿನ್ ಮಗಳ ಕಂಡೀಷನ್? ತಾಳಿ ಚೇನ್ ಮಾಡ್ಸಕ್ಕೆ ಅದು 1 ಲಕ್ಷ ರೂಪಾಯಿ ಆಗೈತೆ ಇವ ಅಕ್ಕ. ಈಗ ಬಂಗಾರ ವಾ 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 ವಾ, 1 ಲಕ್ಷ ರೂಪಾಯಿ ಅಂದ್ರೆ 4 ತೊಲಿಗೆ 4 ಲಕ್ಷ, ವೇಸ್ಟೇಜು ಮಜೂರಿ ಅಂದ್ರೆ 4.5 ಲಕ್ಷ. ಹಾ, 4.5 ಲಕ್ಷ ರೂಪಾಯಿ ಬೇಕೀಗ ಒಂದ್ ತಾಳಿ ಚೇನ್ ಮಾಡ್ಸಕ. ಎಲ್ಲಿ ತರಕ್ ಹೋಗ್ಲಿ, ಎಲ್ಲಿಗೆ ಹೋಗ್ಲಿ ನಾನು?
ನೀನು ಒಂದು ಗಂಡ ಆತದ. ನನ್ನ ಜೀವನದಾಗ ನಾನು ಅನ್ಕೊಂಡಿದ್ದು ಏನು ಆಗ್ವಲ್ತ, ಯಾಕೆ ಹಿಂಗೆ ಎಡವಟ್ಟಾಗೈತೆ ಗೊತ್ತಾಗ್ವಲ್ತ. ಬೆಕ್ಕದ್ದಾಗ್ಲಿ, ನಾನು ಜೊತೆ ಕುಬ್ಸ ಮಾಡಿಸ್ಕೊಳಕ್ ಒಲ್ಲೆ ಅಷ್ಟೇ. ಇಲ್ಲ ನನಗೆ ಕುಬ್ಸ ಬೇಡ, ನೀವು ನೀವೇ ಏನಾರ ಮಾಡ್ಕೋರಿ, ನಂಗೆ ಡೆಲಿವರಿ ಆಕೈತಿ. ಕುಬ್ಸ ಮಾಡಿಸ್ಕೊಬೇಕಂತ ಯಾ ಸುಡ್ಗಾಡ್ ಕುಬ್ಸ ನಾ ಮಾಡಿಸ್ಕೊಳಕ್ ಹೋಗಂಗಿಲ್ಲ ಅಷ್ಟೇ.
ಛೇ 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 ಛೇ, ಹಾಗೆಲ್ಲ ಮಾತಾಡ್ಬಾರ್ದವ. ಯಾ ಸುಡ್ಗಾಡ್ ಕುಬ್ಸ ಹಂಗೆಲ್ಲ ಹೊಟ್ಟೆಲಿದ್ದಾಗ ಏನು ಅಂಥವೆಲ್ಲ ಮಾತಾಡಬಾರ್ದು. ಇಲ್ಲಿ ನೋಡಿಲ್ಲ, ಎಷ್ಟೋ ಜನ ಒಂದು ಕೂಸಾದ್ರೆ ಸಾಕಂತ ಕನಸು ಕಾಣ್ತಿರ್ತಾರೆ ಗೊತ್ತನ. ಅಂಥದ್ದು ಹೊಟ್ಟೆಲಿರುವ ಹೊತ್ನ್ಯಾಗ ಸುಡ್ಗಾಡು ಅದು ಇದು ಹಾಳು ಹಂಪಿ ಯಾರಿಗೆ ಬೇಕಾಗೈತಿ, ಹಿಂಗೆಲ್ಲ ಮಾತಾಡಬಾರ್ದ ಮಗಳ. ನೋಡು, ನಾ ಹೇಳ್ತೇನಲ್ಲ, ಒಟ್ಟ ಮಾತಾಡಬೇಡ. ಏನ ಇದು ಒಳ್ಳೇದು ಅಲ್ಲ, ಮಾತಾಡಕ ಹೋಗ್ಬೇಡ ಆ ಮಾತು. ಅವ ನಿಂಗಾರ ಚಲೋ ಅನಿಸ್ತೈತನ್ಬೆ, ಆಕಿ ತಾಳಿ ಚೈನು ಎಲ್ಲ ನಕ್ಲೇಸು ಎಲ್ಲ ಹಾಕೊಂಡು ಬಂಗಾರ ಎಲ್ಲ ಹಾಕೊಂಡು ಕುಂದಿರ್ತಾಳ. ನಾನು ಏನಿಲ್ದಂಗೆ ಕುಂದಿರ್ಬೇಕು. ನಂಗೆ ಎಷ್ಟು ಬೇಜಾರಾಕೈತಿ ವಿಚಾರ ಮಾಡಿ ಏನವ ನೀನು ಒಂಚೂರರ. ನನಗೂ ಹಾಕೋಬೇಕು ತಗೋಬೇಕಂತ ಎಷ್ಟು ಆಸೆ ಐತಿ ಗೊತ್ತನ. ಅಪ್ಪ ಜೊತೆಗೆ ಮದುವೆ ಹಾಕ್ತಾರಂತ ತವ್ರ ಮನೆಯಿಂದ ಕೆಲವರು, ಅದು ಇಲ್ಲ ನಂಗೆ. ಇದ್ದ ಗಂಡನ ಮನೆ ಕೇಳ್ಬೇಕಂದ್ರೆ ಅದು ಇಲ್ಲ. ನಾನಾರ ದುಡ್ಡು ಮಾಡಿಸ್ಕೋಬೇಕಂದ್ರೆ ಮಕ್ಕಳು ಮಕ್ಕಳು ಮಾಡಿಸ್ಕೊರಿ, ಮಕ್ಳು ಆಗ್ಬೇಕು ಮಕ್ಳು ಆಗ್ಬೇಕು ಮಕ್ಳು ಆಗ್ಬೇಕಂದ್ರೆ ಹಂಗಾರೆ ಆಯ್ತು ಬಿಡಂತೆ ಮಕ್ಳು ಮಾಡ್ಕೊಳತ್ತೇನೆ. ಇನ್ನು ಯಾವಾಗ ನಾ ದುಡ್ಡು ನಾ ತಗೋಬೇಕು, ಎಷ್ಟು ದಿನ ಆಗತ್ತ ಗೊತ್ತಿಲ್ಲ. ಯಾಕ ಒಂಥರ ಬೇಜಾರು. ಅಯ್ಯೋ ದೇವ್ರೆ, ಏನು ಮಾಡೋದವ ಅಂತ ನಾತಾಗ ಯಾರಿಗೆ ಅಂತ ಹೇಳೋದು ಅಲ್ಲ. ಅಕ್ಕಿದಕ್ಕಿಗೆ ನಿಂದು ನಿನಗವ. ಅಯ್ಯ, ಈಗೆಲ್ಲ ಬಂಗಾರ ಹಾಕೊಳ್ಳೋದಕ್ಕಿಂತ ಅವು ಎಂಥವ ಆರ್ಟಿಫಿಷಿಯಲ್ ಬರ್ತಾವಲ್ಲ, ಅವನ್ನೆಲ್ಲ ಹಾಕ್ಕೊಂಡು ಹಾಕ್ಕೊಂಡೆ ಜೋರ್ ದಾಮ್ ಧೂಮ್ ಅಂತ ಮಾಡ್ತಾರೆ ಗೊತ್ತನ. ನೀ ಯಾಕೆ ಅವನ್ನೆಲ್ಲ ಹಾಕೋಬಾರ್ದು ಈಡೆಗೆ? ಹೌದಿಲ್ಲ? ಆಗದ್ದಲ್ಲಾಗ ಆ ಸಂಧ್ಯಾಗ ಕೊಳ್ಳಾಗ ಹಾರ ಎಲ್ಲ ಇರ್ತೈತಿ, ಅದ್ರೊಳಗೆ ಯಾರು ತಾಳಿ ಚೈನ್ ನೋಡ್ತಾರ? ಹೌದಿಲ್ಲ? ಹಾಂ, ಹಂಗೆ ಮಾಡ್ತೇನೆ? ಹ್ಞೂ, ನಂಗೆ ತಾಳಿ ಚೈನೇ ಬೇಕು. ಇಲ್ಲ ಕುಬ್ಸ ಮಾಡಬೇಡ್ರಿ, ನಾವಲ್ಲೇ ಕುಬ್ಸ ಮಾಡಿಸ್ಕೊಳಕ.
ಅಕ್ಕ ಸೀಮೆಗಿಲ್ಲದು ಬಸ್ರಿ ಈಕಿನೇ ಆಗ್ಯಾಳ ಬಿಡು, ಮತ್ತಾರು ಆಗಿಲ್ಲ ಅಕ್ಕ. ಇದು ಭಾಳ ಅತಿ ಅಕ್ಕ, ಓವರ್ ಆತಿದು ಕರೇನ. ನೀ ಎಲ್ಲದಕ್ಕೂ ಸುಮ್ಮನೆ ಇರ್ತೀಯಲ್ಲ, ಅದಕ್ಕೆ ಹಿಂಗೆ ಮಾಡೋದವ್ರು ಏನು ಮಾಡೋದಕ್ಕೆ. ನೀ ಸುಮ್ಮನಿರು, ನೀ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಏನ ಏನ್ ಮಾಡ್ತಾಳ ಮಾಡ್ಲಿ, ಕುಬ್ಸಲ್ಲ ಬೇಡಲ್ಲ ಬಿಡು, ಬಿಟ್ಬಿಡು, ಬೇಡ ಮಾಡಕ್ ಹೋಗ್ಬೇಡ.
ಹಂಗಂದ್ರೆ ಹೆಂಗ್ಲ? ಫಸ್ಟು ಹೊಟ್ಟಿಲದಾಳ, ಅದು ಅಲ್ದ ಆಕಿದ ಕುಬ್ಸ ಮಾಡಿ ಈಕಿದ್ ಮಾಡಲಿಲ್ಲ ಅಂದ್ರೆ ಏನು ಅನಿಸ್ತದ? ಮಾಡ್ಬೇಕಾಕತ್ತಪ್ಪ, ಮಾಡ್ಬೇಕಾಕತಿ.
ಹಾ ಹಿಂಗಂದ್ರೆ ಏನಾರ ಮಾಡ್ಕೊರಬಾ, ನಾನು ಎಲ್ಲಿ ನಿನಗೇನು ಹೇಳಕ್ ಹೋಗ್ಲಿ. ಮಾಡ್ಕೊ, ಕುಬ್ಸ ಮಾಡ್ತೀಯಾ ಮಾಡ್ಕೊ ಹೋಗು.
ಏನ್ರಿ ಒಂದು ತಾಳಿ ಚೈನಂತೆ ಮಾಡಿಸ್ಕೊಟ್ಬಿಡಣ. ಹ್ಞೂ, ಒಂಚೂರು ರೊಕ್ಕದ ಅಡ್ಜಸ್ಟ್ ಮಾಡ್ತೀರಾ? ಎಲ್ಲಿದಾರ ಹೆಂಗಾರ ಮಾಡಿ. ಹ್ಞೂ,
ಏ ಅಲ್ಲ, ಲಕ್ಷ ಲಕ್ಷಗಟ್ಲೆ 1000 ರೂಪಾಯಿ ಅಲ್ಲ. ಈಗ ನಾನು ಎಲ್ಲಿ ಹೋಗ್ಲಿ ಅದಕ್ಕ? ನನ್ನ ಹತ್ರ ಹಂಗು ಇದು ಮಾಡಿದ್ರೆ ಬೇಕಾದ್ರೆ 1 ಲಕ್ಷ ರೂಪಾಯಿ ಐತಿ. ಹಾ, 1 ಲಕ್ಷ ಏನಾರ ಐತಪ್ಪ, ಉಳ್ದಿದ್ ನನ್ ಕಡೆ ಇಲ್ಲ ಹೆಚ್ಚಿಗೆ. ನಾನು ಏನ್ ಮಾಡ್ಲಿ ಹೇಳು ಹೆಚ್ಚಿಗೆ ಇದಕ್ಕ?
ಇನ್ನೊಂದು 2-3 ಲಕ್ಷ ರೂಪಾಯಿ ಸ್ವಲ್ಪ ಎಲ್ಲಾರ ಹೊಂದಿಸ್ತೀರಾ? ಕೇಳಿ ನೋಡ್ರಿ. ಹ್ಞೂ,
ಬಾಯಿ ಮುಚ್ಕೊಂಡಿರ, ರೊಕ್ಕಿಲ್ಲ. ಹಂಗ ಒಪ್ಕೊಂಡು ಬೇಕಾದ್ರೆ ಕುಬ್ಸ ಮಾಡಿಸ್ಕೊಳ್ಳೋದ್ರ ಮಾಡಿಸ್ಕೊಳ್ಳಿಕಂದ್ರೆ ಇರ್ಲಿ. ಅಲ್ಲ, ನೀ ಹುಚ್ಚರಂಗ್ ಮಾತಾಡ್ತೀಯ. 2-3 ಲಕ್ಷ ರೂಪಾಯಿ ಖಾಲಿ ಈಗ ಸಾಲ ಮಾಡಿ ಬಂಗಾರ ತಗೊಂಡು ಬಡ್ಡಿ ಕಟ್ಕೊಂತ ಕುಂದ್ರಲ್ಲ ನಾನು? ಆ ರೊಕ್ಕ ಐತೆ ನಮ್ ಕಡೆ? ಬಡವರು ನಾವು ಇದ್ದಂತರ ಇಲ್ಲಂತರ ಯೋಚನೆ ಮಾಡ್ಬೇಕಾಕತಿ. ಸುಮ್ನಿರ್ ನೀನು. ಆಕಿ ಕಡೆ ಐತಿ ಅಂದ್ರ ಆಕಿ ಗಂಡ್ ಮಾಡಿಸ್ಕೊಟ್ಟನ ಐತಿ, ಅವ್ರು ದುಡ್ದಾರ, ರೊಕ್ಕ ಐತಿ ಅವ್ರ ಕಡೆ.
ಮೊದ್ಲ ಹೇಳಿದೆ ಬೇಡ ಇವ್ನ್ ಕೊಟ್ಟು ಮದ್ವಿ ಮಾಡೋದು, ಬೇರೆ ಎಲ್ಲ ನೋಡೋಣ ಅಂತೇಳಿ. ನೀ ನನ್ನ ಮಾತು ಎಲ್ಲಿ ಕೇಳ್ತಿ? ಕೊಟ್ಟು ಮದ್ವಿ ಮಾಡಿದಿ, ನಿಮ್ ತಮ್ಮಗ ಮಾಡ್ಸತ್ ಹೇಳಿ ಈಗ.
ನೋಡಕ್ಕ, ನಾನೇ ನನ್ನ ಕಡೆ ಐತಿ ಕೋಟ್ಗಟ್ಲೆ ಅಂದಿದ್ನೆ, ಮಾವು ಮಾತಾಡೋದು ನೋಡಲ್ಲಿ.
ಯವ್ವ, ನನಗರ ಇದಕ್ಕೆ ಏನು ಹೇಳ್ಬೇಕಂತೇಳಿ ತಿಳಿವಲ್ತವ ಯವ್ವ ಆತ. ನಂದ ಒಟ್ಟು ಬೋರ್ಮಾಳ ಸರ ಒಂದು ಲಕ್ಷ್ಮೀ ಸರ ಐತಿ, ಅದನ್ನ ಕೊಡ್ತೇನೆ ಹಾಕು ಅನ್ನೇವ ನಿನ್ನ ಮಗಳಿಗೆ. ನನಗೇನು ಬೇಡ, ಆಕೆ ಹಾಕ್ಕೊಂಡು ಆಕೆ ಚಂದಿದ್ರೆ ಅಷ್ಟೇ ಸಾಕು. ಈ ಕಾಲು ಮುರುಕ್ ಕಾಲು ಇಟ್ಕೊಂಡು ನಾನು ಓಡಾಡಿರ ಮಾಡೋದೇನೈತಿ, ಆಕಿಗೆ ಹಾಕು ಅನ್ನ. ಆಮ್ಯಾಗ ಯಾವ್ದು ತಾಳಿ ಚೇನ್ ಒಂದ್ಲೆ ಕೈ ಬಿಡನ್ನು ಎಂತೆಂಥವ ಬಂದವಲ್ಲಿಗೆ ಬಂಗಾರ ಬೆಳ್ಳಿ ಟೈಪ್ ಬಾಯಿ ಮ್ಯಾಗ ಹೊಡಿ ಅಂತಾವ, ಅವ್ನು ಹಾಕು ಅನ್ನ ನಡಿತೈತಿ. ಕುಬ್ಸನ ಬೇಡ ಅಂದ್ರೆ ಹೆಂಗದು? ಹಾಂ, ಎಲ್ಲ ರೊಕ್ಕ ಏನು ಕೈಯಾಗ ಇಟ್ಕೊಂಡು ಕುಂತಿರ್ತಾರನ? ಬಂಗಾರ ಬೆಳ್ಳಿ ಅಂಗಡಿ ಕಡೆ ನಮ್ಮಂಥ ಬಡಬಗ್ರ ತಲೆ ಹಾಕೋದು ವಜ್ಜಾಗೈತಿ.